ನಮಸ್ಕಾರ ಸ್ನೇಹಿತರೆ, ನೀವು ಎಷ್ಟು ಬಾರಿ ನಿಮ್ಮೊಳಗೆ ನೀವು ಯೋಚಿಸಿದ್ದೀರಾ, ನಾನು ನಾಳೆಯಿಂದ ಓದ್ತೀನಿ, ನಾಳೆಯಿಂದ ಜಿಮ್ಮಿಗೆ ಹೋಗ್ತೀನಿ, ನಾಳೆಯಿಂದ ಸೀರಿಯಸ್ ಆಗ್ತೀನಿ ಅಂತೇಳಿ? ಆ ನಾಳೆ ಯಾವತ್ತಾದರೂ ಬಂದಿದ್ದೇನಾ? ನೀವು ಒಂದು ವರ್ಷ ನಿಮ್ಮ ಕನಸುಗಳಿಗಾಗಿ ಫುಲ್ಲು ಡೆಡಿಕೇಶನ್ ಕೊಡೋದಾದರೆ ಆ ಒಂದು ವರ್ಷ ನಿಮ್ಮ 10 ವರ್ಷ ಬದಲಾಯಿಸಬಹುದು. ಹೌದು ಸ್ನೇಹಿತರೆ, ಕೇವಲ 365 ದಿನಗಳು ಅಂದರೆ 100% ಕನ್ಸಿಸ್ಟೆನ್ಸಿ ಆಗಿರಬೇಕು. ನಿಮ್ಮ ಮೈಂಡ್ ಸ್ಟ್ರಾಂಗ್ ಆಗಿದ್ದರೆ 10 ವರ್ಷ ಬದಲಾಯಿಸುತ್ತೆ. ನಿಮ್ಮ ಜೀವನದಲ್ಲಿ ಒಂದು ವರ್ಷ ಅಂತ ಕೇಳಿದರೆ ಅದು ತುಂಬ ಕಡಿಮೆ ಸಮಯ ಅಂತೇಳಿ ಅನಿಸಬಹುದು. ಆದರೆ ಯೋಚಿಸಿ ನೋಡಿ, ಆ ಒಂದು ವರ್ಷದಲ್ಲಿ ನೀವು ಎಷ್ಟು ಸ್ಕ್ರೋಲ್ ಮಾಡ್ತೀರಾ, ಎಷ್ಟು ಸೀರೀಸನ್ನು ನೋಡ್ತೀರಾ, ಎಷ್ಟು ಡಿಸ್ಟ್ರಾಕ್ಷನ್ ಆಗ್ತೀರಾ ಅಂತೇಳಿ. ಅದೇ ಸಮಯವನ್ನು ಫೋಕಸ್ ಮಾಡಿ ಯೂಸ್ ಮಾಡಿದ್ರೆ ನೀವು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀರಾ. ವಿರಾಟ್ ಕೊಹ್ಲಿಯವರು 2014ರಲ್ಲಿ ಇಂಗ್ಲೆಂಡ್ ಟೂರ್ಗೆ ಹೋಗ್ತಾರೆ, ಕಂಪ್ಲೀಟಾಗಿ ಫ್ಲಾಪ್ ಆಗ್ತಾರೆ, ಎಲ್ಲರೂ ಕೂಡ ಕ್ರಿಟಿಸೈಸ್ ಮಾಡ್ತಾರೆ. ಆದರೆ ವಿರಾಟ್ ಕೊಹ್ಲಿ ಅವರು ಫಿಟ್ನೆಸ್ ಮತ್ತು ಬ್ಯಾಟಿಂಗ್ ಮೇಲೆ ಒಂದು ವರ್ಷ ಕಷ್ಟಪಡ್ತಾರೆ, ಫೋಕಸ್ ಮಾಡ್ತಾರೆ. ಆದರೆ ಮುಂದಿನ ವರ್ಷ 2016 ಮತ್ತು 17ನೇ ಸಾಲಿನಲ್ಲಿ ಬರುವಂಥ ವರ್ಷದಲ್ಲಿ ಅವರು ಮತ್ತೆ ಬೀಸ್ಟ್ ಆಗಿ ಕಮ್ಬ್ಯಾಕನ್ನು ಮಾಡ್ತಾರೆ. ಇದರ ಮಾರಲ್ ಇಷ್ಟೇ ಸ್ನೇಹಿತರೆ, ಒಂದು ವರ್ಷ ಕಷ್ಟಪಟ್ಟರು, ಮುಂದೆ 10 ವರ್ಷ ಡಾಮಿನೆನ್ಸ್ ಆದರು. ಟೈಮ್ ಎಲ್ಲರಿಗೂ ಕೂಡ ಸಮಾನವಾಗಿದೆ, ಆದರೆ ಯೂಸ್ ಮಾಡ್ಕೊಳ್ಳೋರು ಮಾತ್ರ ಎಕ್ಸ್ಟ್ರಾರ್ಡಿನರಿ ಆಗ್ತಾರೆ. ಲೇಜಿ ಆಗೋರಿಗೆ ಟೈಮ್ ಯೂಸ್ ಆಗೋದಿಲ್ಲ ಸ್ನೇಹಿತರೆ. ಒಬ್ಬ ಹುಡುಗ ಮಂಜು ಅನ್ನೋನು ಬಡತನದಲ್ಲಿ ಹುಟ್ಟಿದನು, ಇಂಜಿನಿಯರಿಂಗ್ ಸೇರ್ತಾನೆ. ಮೊದಲನೇ ವರ್ಷ ತುಂಬ ಜೋಶ್ ಇರುತ್ತೆ, ಓದ್ತಾ ಇರ್ತಾನೆ. ಬರ್ತಾ ಬರ್ತಾ ಎರಡನೇ ವರ್ಷಕ್ಕೆ ಅವನು ಫೋನ್ಗೆ ಅಡಿಕ್ಟ್ ಆಗ್ತಾನೆ, ಸೋಷಿಯಲ್ ಮೀಡಿಯಾಗೆ ಅಡಿಕ್ಟ್ ಆಗ್ತಾನೆ, ಫ್ರೆಂಡ್ಸು ಪಾರ್ಟೀಸ್ ಅಂತೇಳಿ ಅಡಿಕ್ಟ್ ಆಗಿರ್ತಾ ಇರ್ತಾನೆ. ಮೊದಲನೇ ವರ್ಷ ಎಕ್ಸಾಮ್ ಬರುತ್ತೆ, ಫೇಲ್ ಆಗ್ತಾನೆ, ಬ್ಯಾಕ್ಲಾಗ್ಸ್ ಆಗುತ್ತೆ, ತಂದೆ ತಾಯಿ ತುಂಬ ನೊಂದ್ಕೋತಾರೆ. ಆದರೆ ಒಂದು ದಿನ ಅವನು ಕನ್ನಡಿ ಮುಂದೆ ನಿಂತು ಹೇಳ್ತಾನೆ, ನಾನು ಲೂಸರ್ ಆಗಬಾರ್ದು, ನಾನು ಕೂಡ change ಆಗಬೇಕು ಅಂತೇಳಿ. ಅವನ ದಿನದ ರೋಟೀನನ್ನು change ಮಾಡ್ತಾನೆ ಸ್ನೇಹಿತರೆ. ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ತಾನೆ, ಸ್ಟಡಿ ಪ್ಲ್ಯಾನನ್ನು ಮಾಡ್ತಾನೆ, ಡೇ ಪ್ಲ್ಯಾನನ್ನು ಮಾಡ್ತಾನೆ, ಕಾಲೇಜಿಗೆ ಹೋಗ್ತಾನೆ, 100% concentrate ಕೊಟ್ಟು ಕ್ಲಾಸ್ಗಳನ್ನೆಲ್ಲ ಕೇಳ್ತಾನೆ. ಸಾಯಂಕಾಲ ಪಾರ್ಟ್ ಟೈಮ್ ಜಾಬ್ಗೆ ಹೋಗ್ತಾನೆ, ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ, ರಾತ್ರಿ ಹೊತ್ತು ರಿವಿಷನ್ ಮಾಡ್ತಾನೆ, ಮತ್ತು ಇಡೀ ದಿನ ಏನು ಬರದೆ ಅಂತೇಳಿ ಒಂದು ಡೈರಿಯಲ್ಲಿ ಬರಿತಾ ಇರ್ತಾನೆ. ಒಂದು ವರ್ಷ ಈ ಪ್ರೊಸೆಸನ್ನು ಅವನು ಕಂಟಿನ್ಯೂ ಆಗಿ ಮಾಡ್ತಾನೆ. ನೆಕ್ಸ್ಟ್ ವರ್ಷಕ್ಕೆ ಒಂದು ಪ್ಲೇಸ್ಮೆಂಟ್ ಸೆಷನ್ ಬರುತ್ತೆ, ಅದರಲ್ಲಿ 200 ವಿದ್ಯಾರ್ಥಿಗಳು ಅಪ್ಲೈ ಮಾಡಿರ್ತಾರೆ, ಆದರೆ 10 ಜನ ಮಾತ್ರ ಸೆಲೆಕ್ಟ್ ಆಗಿರ್ತಾರೆ. ಅದರೊಳಗೆ ಈ ಮಂಜು ಅನ್ನೋನು ಕೂಡ ಒಬ್ಬನಾಗಿರ್ತಾನೆ. ಈ ಸದ್ಯಕ್ಕೆ ಅವನು MNC ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ. ತಂದೆ ತಾಯಿ ಜೊತೆ ಹಾಯಾಗಿ ಅವನ ಸಮಯವನ್ನು ಕಳೀತಾ ಇದ್ದಾನೆ. ಇದರ ಮಾರಲ್ ಇಷ್ಟೇ ಸ್ನೇಹಿತರೆ, ಒಂದು ವರ್ಷ ಕಷ್ಟ, 10 ವರ್ಷ ರಿಸಲ್ಟ್. ನಮ್ಮ ಮೈಂಡ್ಸೆಟ್ಗೆ ನ್ಯೂರೋ ಸೈನ್ಸ್ ಹೇಳತ್ತೆ, ಕನ್ಸಿಸ್ಟೆನ್ಸಿ ಹೊಸ ದಾರಿ ರಚಿಸುತ್ತೆ. ನೀವು ಪ್ರತಿದಿನ ಡಿಸಿಪ್ಲಿನ್ ಮೇಂಟೈನ್ ಮಾಡಿದ್ರೆ ನಿಮ್ಮ ಡೊಪಮೈನ್ ಸಿಸ್ಟಮ್ನು ಕೂಡ ರೀಪ್ರೋಗ್ರಾಮ್ ಮಾಡುತ್ತೆ. ನೀವು ಸೋಷಿಯಲ್ ಮೀಡಿಯಾಗೆ ಎಡಿಕ್ಟ್ ಆಗಿದ್ರೆ ನಿಮ್ಮ ಮೈಂಡ್ ಶಾರ್ಟ್ ಟರ್ಮ್ ಪ್ರೆಷರ್ಗೆ ಅಡಿಕ್ಟ್ ಆಗ್ತಾ ಹೋಗಿರುತ್ತೆ. ನೀವು ಒಂದು ವರ್ಷ ನಿರಂತರವಾಗಿ ಹಾರ್ಡ್ ವರ್ಕ್ ಮಾಡಿದರೆ ನಿಮ್ಮ ಮೈಂಡ್ ಲಾಂಗ್ ಟರ್ಮ್ ಗ್ರೋತ್ಗೆ ಅಡಿಕ್ಟ್ ಆಗಿರುತ್ತೆ. ಥಾಮಸ್ ಎಡಿಸನ್ ಅವರು ಒಂದು ಬಲ್ಬ್ ಕಂಡುಹಿಡಿಯೋಕ್ಕೆ 1000 ಬಾರಿ ಫೇಲ್ ಆಗ್ತಾರೆ. ಆದರೆ ಅವರ ಡಿಸಿಪ್ಲಿನ್ ಮತ್ತು ಕನ್ಸಿಸ್ಟೆನ್ಸಿಯಿಂದ ಇವತ್ತು ನಾವು ಬೆಳಕಿನಲ್ಲಿ ಇದ್ದೀವಿ. Hard work built mindset, but mindset built destiny. ನಿಮ್ಮ ಲೈಫ್ change ಆಗಬೇಕಂದ್ರೆ ಒಂದು ಟರ್ನಿಂಗ್ ಪಾಯಿಂಟ್ ಬೇಕು ಸ್ನೇಹಿತರೆ. ಆ ಟರ್ನಿಂಗ್ ಪಾಯಿಂಟ್ ಬರೋದಿಲ್ಲ, ನಾವು ಕ್ರಿಯೇಟ್ ಮಾಡಬೇಕಾಗಿರುತ್ತೆ. 2018ರಲ್ಲಿ ಪ್ರಿಯಾ ಅನ್ನೋ ಹುಡುಗಿ ನೀಟ್ ಎಕ್ಸಾಮಲ್ಲಿ ಫೇಲ್ ಆಗ್ತಾಳೆ. ಎಲ್ಲರೂ ಕೂಡ ಕ್ರಿಟಿಸೈಸ್ ಮಾಡ್ತಾಳೆ, ನಿನ್ನಿಂದ ಆಗೋದಿಲ್ಲ, ಸುಮ್ಮನೆ ಬಿಟ್ಬಿಡು ಅಂತೇಳಿ. ಆದರೆ ಪ್ರಿಯಾ ಹಾಗೆ ಮಾಡೋದಿಲ್ಲ. ಒಂದು ವರ್ಷ ಕಂಪ್ಲೀಟಾಗಿ ಐಸೋಲೇಷನ್ ಆಗ್ತಾಳೆ. ಫೋನನ್ನು ಸ್ವಿಚ್ ಆಫ್ ಮಾಡ್ತಾಳೆ, ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಡಿಲೀಟ್ ಮಾಡ್ತಾಳೆ, ದಿನಕ್ಕೆ 8 ಗಂಟೆ ಓದಲು ಪ್ರಾರಂಭ ಮಾಡ್ತಾಳೆ. ನೆಕ್ಸ್ಟ್ ವರ್ಷ ಅವಳು ನೀಟ್ಗೆ ಟಾಪರ್ ಆಗಿ ಬರ್ತಾಳೆ. ಸದ್ಯಕ್ಕೆ ಅವಳು ಡಾಕ್ಟರ್ ಆಗಿದ್ದಾಳೆ. ಮಾರಲ್ ಇಷ್ಟೇ ಸ್ನೇಹಿತರೆ, ಒಂದು ವರ್ಷ ಸೈಲೆನ್ಸ್, ಉಳಿದ 10 ವರ್ಷ ರೆಸ್ಪೆಕ್ಟ್ ಸಿಗುತ್ತೆ. ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ಟೈಮ್ ಇದ್ದಾಕ್ರ ಎಂಜಾಯ್ ಮಾಡೋದಲ್ಲ. ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ನಿಮ್ಮ ಕನಸುಗಳಿಗೆ ಪ್ರಿಯಾರಿಟಿ ಕೊಡೋದು. 24 ಗಂಟೆ ಎಲ್ಲರಿಗೂ ಕೂಡ ಇರುತ್ತೆ. ಯಾರು ಅದನ್ನು ಸರಿಯಾಗಿ ಯೂಸ್ ಮಾಡ್ಕೋತಾರೋ ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಒಂದು ಫಾರ್ಮುಲಾ ಇದೆ ಸ್ನೇಹಿತರೆ, ಅದನ್ನು ನೀವೇನಾದರೂ ಯೂಸ್ ಮಾಡ್ಕೊಂಡ್ರಪ್ಪ ಅಂದರೆ you are unstoppable. Morning discipline, evening review, weekly reflection, ಈ ಮೂರು ಫಾರ್ಮುಲಾ ನೀವೇನಾದ್ರು ಯೂಸ್ ಮಾಡ್ಕೊಂಡ್ರಪ್ಪ ಅಂದರೆ ನಿಮಗೆ ಯಾರು ತಡೆಯೋಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಮೈಂಡ್ಸೆಟ್ ಬದಲಾಯಿಸ್ಬೇಕಂದ್ರೆ ಎಕ್ಸ್ಕ್ಯೂಸ್ ಬಿಟ್ಟು ಆ್ಯಕ್ಷನ್ ತಗೋಬೇಕು. ಎಕ್ಸ್ಕ್ಯೂಸ್ ಅಂದರೆ ನನ್ನ ಹತ್ರ ಟೈಮ್ ಇಲ್ಲ, ನಾನು ಏನು ಮಾಡಲಿ ಅಂತೇಳಿ. ಆದರೆ ಆ್ಯಕ್ಚುಲಿ ಸತ್ಯ ಹೇಳಬೇಕಂದ್ರೆ ನೀವು ನಿಮ್ಮ ಕನಸುಗಳಿಗೆ ಪ್ರಿಯಾರಿಟಿ ಕೊಡ್ತಾ ಇಲ್ಲ. ನಿಮ್ಮ ಜೀವನ ಬದಲಿಸುವ ಆಯ್ಕೆ ನಿಮ್ಮ ಕೈಯಲ್ಲಿದೆ. ನೀವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀರಾ? ಇವಾಗ ಕಷ್ಟಪಡೋದನ್ನು ಆಯ್ಕೆ ಮಾಡ್ಕೋತೀರಾ ಅಥವಾ ಮುಂದೆ ಪಶ್ಚಾತ್ತಾಪ ಪಡೋದನ್ನು ಆಯ್ಕೆ ಮಾಡ್ಕೋತೀರಾ? ಇವತ್ತು ಫೋಕಸ್ ಮೇಲೆ ಆಯ್ಕೆ ಮಾಡ್ಕೋತೀರಾ ಅಥವಾ ಮುಂದೆ ಫೇಲ್ಯೂರ್ ಆಯ್ಕೆ ಮಾಡ್ಕೋತೀರಾ? ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿದೆ. ಡಿಸಿಪ್ಲಿನ್ ಟೆಂಪ್ರರಿ ಪೇನ್ ಕೊಡುತ್ತೆ, ಆದರೆ ರಿಗ್ರೆಟ್ ಲೈಫ್ ಟೈಮ್ ಪೇನ್ ಕೊಡುತ್ತೆ. MS Dhoni ಅವರು ಒಂದು ವರ್ಷ ರೈಲ್ವೆ ಜಾಬನ್ನು ಕ್ವಿಟ್ ಮಾಡ್ತಾರೆ. 100% ಕ್ರಿಕೆಟ್ ಮೇಲೆ ಡೆಡಿಕೇಶನ್ ಕೊಟ್ಟು ಪ್ರಾಕ್ಟೀಸನ್ನು ಮಾಡ್ತಾರೆ. ಆ ಪ್ರಾಕ್ಟೀಸ್ಗೆ, ಆ ಡಿಸಿಪ್ಲಿನ್ಗೆ, ಆ ಕನ್ಸಿಸ್ಟೆನ್ಸಿಗೆ ಇವತ್ತು ನಾವು ಕೂಲ್ ಕ್ಯಾಪ್ಟನ್ ಆಗಿ ನಾವು ನೋಡಬಹುದು. ಸುಧಾಮೂರ್ತಿ ಅವರು ಒಂದು ವರ್ಷ ಕಷ್ಟಪಟ್ಟು ಅವರ ಸ್ಟಡಿ ಮೇಲೆ concentrate ಮಾಡ್ತಾರೆ, ಡಿಸಿಪ್ಲಿನಿಂದ ಕೆಲಸ ಮಾಡ್ತಾರೆ. ಆ ಡಿಸಿಪ್ಲಿನ್ ಮತ್ತು ಕನ್ಸಿಸ್ಟೆನ್ಸಿಯಿಂದ ಅವರು ಫಸ್ಟ್ ಫೀಮೇಲ್ ಇಂಜಿನಿಯರ್ ಆಗ್ತಾರೆ ಅವರ ಕಾಲೇಜಿಂದ. ನೀವು ಸ್ಕ್ರೋಲ್ ಮಾಡುವ ಸಮಯವನ್ನ ಯಾರೋ ಒಬ್ರು ಅವರ ಕನಸಿಗಾಗಿ ಹೋರಾಟ ಮಾಡ್ತಾ ಇರ್ತಾರೆ. ನೀವು ಮಲ್ಕೊಂಡಿರೋ ಸಮಯವನ್ನ ಯಾರೋ ಅವರ ಸ್ಕಿಲ್ ಬಿಲ್ಟ್ ಮಾಡ್ತಾ ಇರ್ತಾರೆ. ಯಾವ ಹುಡುಗಿ, ಯಾವ ಹುಡುಗ ನಾನು ನನ್ನ ಒಂದು ವರ್ಷ ನನ್ನ ಫ್ಯೂಚರ್ಗೆ ಕೊಡ್ತೀನಿ ಅಂತೇಳಿ ಯಾರು ನಿರ್ಧಾರ ಮಾಡ್ತಾರೋ ಅವರು ಮುಂದೆ ಫ್ಯೂಚರ್ ಲೀಡರ್ ಆಗ್ತಾರೆ ಸ್ನೇಹಿತರೆ. ನಾನು ನಿಮ್ಗೊಂದು ಚಾಲೆಂಜ್ ಕೊಡ್ತೀನಿ, 365 ಡೇಸ್ ಚಾಲೆಂಜ್. ಈ ಚಾಲೆಂಜನ್ನು ನೀವೇನಾದ್ರು ಕಂಪ್ಲೀಟ್ ಮಾಡಿದ್ರಪ್ಪ ಅಂದರೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಹಿಂದಾಕಕ್ಕೆ ಯಾರಿಂದನೂ ಕೂಡ ಸಾಧ್ಯವಿಲ್ಲ. 365 ಡೇಸ್ ಚಾಲೆಂಜ್. ಒಂದು ದಿನ ಹೊಸ ಸ್ಕಿಲ್ಲನ್ನು ಕಲಿತಾ ಹೋಗಿ, ನಿಮ್ಮ ಅಭ್ಯಾಸಗಳನ್ನು change ಮಾಡ್ಕೊಳ್ಳಿ, ನಿಮ್ಮ ಕನಸಿಗಾಗಿ ಡೈಲಿ ಒಂದು ಸ್ಟೆಪ್ಪನ್ನು ತಗೊಳ್ಳಿ. ಸೊ ಇದನ್ನು ಡೈಲಿ ನೀವು ಮಾಡ್ತಾ ಹೋದ್ರಪ್ಪ ಅಂದರೆ you are A unstoppable ಸ್ನೇಹಿತರೆ. ಆದರೆ ನೆನಪಿರಲಿ, ನಿಮ್ಮ ಪ್ರೋಗ್ರೆಸ್ಗಳನ್ನು ನೀವು ನೋಟ್ ಮಾಡ್ತಾ ಇರಬೇಕು, ನೀವು ಡಿಸಿಪ್ಲಿನಿಂದ ಇರಬೇಕಾಗತ್ತೆ, ಆದರೆ ಡಿಸ್ಟ್ರಾಕ್ಷನನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಅವಾಗ ಮಾತ್ರ ಈ 365 ಡೇಸ್ ಚಾಲೆಂಜನ್ನು ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ನೆನಪಿರಲಿ ಸ್ನೇಹಿತರೆ, 365 ಡೇಸ್ ಫೋಕಸ್ ಅಂದರೆ 3650 ಡೇಸ್ ಅಂತೇಳಿ ಅರ್ಥ. ಯಾವಾಗ ನೀವು 365 ಡೇಸ್ ಚಾಲೆಂಜನ್ನು ಕಂಪ್ಲೀಟ್ ಮಾಡ್ತಿರೋ ಅವಾಗ ನೀವು ಅನ್ಕೊಳ್ಳೋದು, ನಾನು 10 ವರ್ಷ ಅಂದರೆ 3650 ಡೇಸ್ ನಾನು ಹಾಯಾಗಿ ಇರಬಹುದು ಅಂತ. ಜೀವನ ಬದಲಿಸಬೇಕಂದ್ರೆ ಮಿರಾಕಲ್ ಆಗಬೇಕಾಗಿಲ್ಲ ಸ್ನೇಹಿತರೆ, ನಿಮ್ಮ ಮೈಂಡ್ ಸೆಟ್ ಬದಲಾದರೆ ಸಾಕು. ಒಂದು ವರ್ಷ ಸೀರಿಯಸ್ ಆಗಿ ಕೆಲಸ ಮಾಡಿದ್ರೆ ಉಳಿದ 10 ವರ್ಷ ನಿಮ್ಮ ಲೈಫ್ ಸಕ್ಸಸ್ ಸ್ಟೋರಿಯನ್ನು ಹಂಚ್ಕೊಳ್ತಾ ಇರುತ್ತೆ ಎಲ್ಲರ ಮುಂದೆ. ನೆನಪಿರಲಿ ಸ್ನೇಹಿತರೆ, ನಾನು ಯಾವಾಗಲೂ ಅದನ್ನೇ ಹೇಳ್ತಾ ಇದ್ದೀನಿ, ಒಂದು ವರ್ಷ ಕಷ್ಟಪಟ್ಟರೆ ಉಳಿದ 10 ವರ್ಷ ನಿಮ್ಮ ಜೀವನ ಸುಖವಾಗಿ ಇರುತ್ತೆ. ಟೈಮ್ ವೇಸ್ಟ್ ಮಾಡಬೇಡಿ, ನಿಮ್ಮ ಮೇಲೆ ನೀವು ಡೌಟ್ ಪಡಬೇಡಿ, ಟೈಮನ್ನು ಡಿಲೇ ಮಾಡಬೇಡಿ, ಆ್ಯಕ್ಷನನ್ನು ತಗೊಳ್ಳಿ. 365 days from now I will thank myself, I will start from today. So ಇದೇ ಥರ ಇನ್ಸ್ಪಿರೇಷನ್ ಮೋಟಿವೇಶನ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಕಮೆಂಟಿನಲ್ಲಿ ಬರೆಯಿರಿ, ನಾನು ಕೂಡ 365 ಡೇಸ್ ಚಾಲೆಂಜನ್ನು ತಗೋತೀನಿ ಅಂತೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.